ಆ ತಿಮ್ಮಣ್ಣ ನಾಯಕನಿಗೆ ಪ್ರತಿದಿನ ಮಲ್ಕೊಂಡಾಗ ತನ್ನ ಕನಸಿನಲ್ಲಿ ಸೊ ಯಾವುದೋ ಒಂದು ಹೆಣ್ಣು ದೇವತೆ ಬಂದ್ಬಿಟ್ಟು, ಚಿತ್ರದುರ್ಗ ನಿನ್ನದು, ಚಿತ್ರದುರ್ಗಕ್ಕೆ ಹೋಗು ನೀನು, ಈ ಚಿತ್ರದುರ್ಗನ ಹೋಗಿ ನೀನು ಆಳೋವಂಥ ಕಾಲ ಬರುತ್ತೆ. ಸೊ ಆ ಥರ ದಿನ ಕನಸು ಬರ್ತಾ ಇರುತ್ತೆ ಅವನಿಗೆ.
ಓಕೆ.
ಈ ಟೆಕ್ನಾಲಜಿ ಏನು ಅಂತಂದರೆ, ಸೊ ಇದು ಮದ್ದು ಅರಿಯೋ ಕಲ್ಲುಗಳು ಅಂತ. ಸೊ ಮದ್ದು ಅರಿಯೋ ಕಲ್ಲುಗಳು ಅಂತಂದರೆ, ಸೊ ಆಗಿನ ಕಾಲದಲ್ಲಿ ಗನ್ ಪೌಡ್ರ್ ಬೇಕಿರ್ತಿತ್ತು. ಈ ಕಂದಕಗಳಲ್ಲಿ ವಿಷಪೂರಿತ ಹಾವುಗಳು, ಮೊಸಳೆಗಳು, ಸೊ ಆಮೇಲೆ ಈ ಜಂಡು ಗಿಡಗಳು, ಪಾಚಿ ಕಟ್ಟೋ ಗಿಡಗಳು ಇವನ್ನೆಲ್ಲ, ಆಮೇಲೆ ಬಳ್ಳಿಗಳು ಇವನ್ನೆಲ್ಲ ಇಲ್ಲಿ ಬೆಳೆಸ್ತಾ ಇದ್ರು.
ಹ್ಮ್
ನಮ್ಮ ಏಷ್ಯಾದಲ್ಲೇ ಸೆಕೆಂಡ್ ಹೈಯೆಸ್ಟ್ ಸೆಕ್ಯೂರ್ಡ್ ಫೋರ್ಟ್ ಅಂತ ಹೇಳ್ತಾರೆ ಇದನ್ನು.
ಏಷ್ಯಾದಲ್ಲೇ ಸೆಕೆಂಡ್ ಹೈಯೆಸ್ಟ್ ಸೆಕ್ಯೂರ್ಡ್.
ಏಷ್ಯಾದಲ್ಲೇ ಸೆಕೆಂಡ್ ಹೈಯೆಸ್ಟ್. ಹೌದು ಹೌದು.
ಓಕೆ
ಸೊ ವಿಜಯನಗರದ ಪತನ ಆದಮೇಲೂ ಸಮೇತ ಅಭೇದ್ಯ ಕೋಟೆ ಇದು. ಹೈದರಾಲಿಗೆ ಹೇಳ್ತಾನೆ, ಹನ್ನೆರಡು ವರ್ಷ ನೀನು ಯಾವುದೇ ಕಾರಣಕ್ಕೂ ಡೈರೆಕ್ಟಾಗಿ ಯುದ್ಧಕ್ಕೆ ಹೋದರೆ ಗೆಲ್ಲಕ್ಕಾಗಲ್ಲ. ಗನ್ ಪೌಡ್ರ್ ಬರೋಕ್ಕೆ ಆ ಫೈನ್ ಟೆಕ್ಸ್ಚರ್ ಬರ್ಬೇಕಂತಂದರೆ ನಾರ್ಮಲ್ ಬೀಸೋ ಕಲ್ಲಲ್ಲಿ ಬರಲ್ಲ ಅದು.
ಓಕೆ
ಈ ದೊಡ್ಡ ದೊಡ್ಡ ಕಲ್ಲುಗಳಲ್ಲೇ ಅರಿಬೇಕಿತ್ತು, ಮತ್ತು ಪ್ರಮಾಣ ಜಾಸ್ತಿ ಇರ್ತಿತ್ತು. ಸಿಕ್ಕ ಕತ್ತಿಯಿಂದ ತೊಗೊಂಡ್ಬಿಟ್ಟು ಏನು ಮಾಡ್ಬಿಡ್ತಾ, ಒಂದಿಷ್ಟು ಸೈನಿಕರು ತಲೆಗಳು ಕತ್ತರಿಸ್ಬಿಡ್ತಾನೆ. ಜನಗಳೆಲ್ಲ ಶಾಕ್ ಆಗಿಬಿಡ್ತಾರೆ. ಈ ವಿಷಯ ಮಲ್ಲಿನಾಥ ಒಡೆಯರ್ಗೂ ಹೋಗಿ ಮುಟ್ಬಿಡುತ್ತೆ. ಮಲ್ಲಿನಾಥ ಒಡೆಯರ್ ಇವನು ಯಾರು, ನಂದೇ ರಾಜ್ಯಕ್ಕೆ ಬಂದು ನನ್ನ ಸೈನಿಕರನ್ನೇ ಸಾಯಿಸಿದಾನೆ ಅಂತ ಹೇಳ್ಬಿಟ್ಟು ಅವ್ನು ಯಾರು, ಅವ್ನು ಕರ್ಕೊಂಬರ್ರಿ ಅಂತ. ಜನಗಳು ಮಾತ್ರ ಅಲ್ಲಿದ್ದವ್ರು ರೈತರು ಮತ್ತು ಸಾಮಾನ್ಯ ಜನಗಳು ಫುಲ್ ಖುಷಿ ಆಗ್ಬಿಡ್ತಾರೆ. ಇವನು ಯಾರೋ ಬಂದು ಇಲ್ಲಿ ದುರಾಡಳಿತ ಮಾಡ್ತಿದ್ದ ಮಲ್ಲಿನಾಥ ಒಡೆಯರ್ನೇ ಸಾಯಿಸ್ಬಿಟ್ಟ, ಇವನು ಯಾರೋ ವೀರ ಇದ್ದಾನೆ ಅಂತ ಹೇಳ್ಬಿಟ್ಟು ತಿಮ್ಮಣ್ಣ ನಾಯಕನಿಗೆ ಜೈ, ಇವನೇ ದುರ್ಗದ ಮುಂದಿನ ದೊರೆ ಅಂತೇಳಿ ಕೂಗ್ಬಿಡ್ತಾರೆ.
ಓಕೆ.
ಚಿತ್ರದುರ್ಗದ ಕಲ್ಲಿನ ಕೋಟೆ, ಸಿಡಿಲಿಗು ಬೆಚ್ಚದ ಉಕ್ಕಿನ ಕೋಟೆ.
ಈ ಸ್ಟ್ರಕ್ಚರ್ ಏನು ಬಾವಿನ?
ಬನ್ನಿ ನಿಮಗಲ್ಲೇ ಗೊತ್ತಾಗ ಅಂಡರ್ಗ್ರೌಂಡು ಅದೇ ಅಲ್ಲೆಲ್ಲ
ಅದೇ ಅಂಡರ್ಗ್ರೌಂಡ್ ಅದು. ಅಂದ್ರೆ ಇವಾಗ ಮೇಲಿಂದ ವಾಟರ್ ಬರುತ್ತಲ್ಲ, ಕೆಳಗೆ ಹೋಗ್ಲಿಕ್ಕೆ ಅದು ಕಂದಕಕ್ಕೆ.
Drainage system.
ಓ, ಅವಾಗಿನ ಕಾಲದ್ದು.
ಹಾಂ,
ಓ,
ಅವಾಗಿನ ಕಾಲದಾಗ ಮಾಡಿರೋದು ಡ್ರೈನೇಜ್.
ಇಲ್ಲಿ ಫ್ಲೋ ಗೊತ್ತಾಗಕ್ಕೆ ನೋಡಿ ಇಲ್ಲಿ ಮಾಡಿದ್ದಾರೆ.
ಓಕೆ, ಟೆಕ್ನಾಲಜಿ ನೋಡಿ ಹೇಗಿದೆ ಅಂತ ಹೇಳಿ.
ಹಾಂ
ಫುಲ್ ಕಂಪ್ಲೀಟ್ ಕಲ್ಲಲ್ಲೇ ಕಟ್ಟಿರೋದು.
ಹೌದು ಹೌದು, ಕಲ್ದೆ
ಕೊಳವೆಗಳು ಕೂಡ ಕಲ್ಲಲ್ಲೇ, ಪೈಪ್ಲೈನ್ ಕೂಡ ಕಲ್ಲದೆ.
ಕಾಣತ್ತಲ್ಲ ಹೋದ್ರೆ.
ಅಂದಾಜು ಎಷ್ಟು ವರ್ಷ ಆಗಿರ್ಬೋದು
ಐನೂರು ಆರುನೂರು ವರ್ಷ ಅಂದಾಜು.
ಇದು ನಾನು ನೋಡ್ತಾ ಇರೋದು?
ಹಾಂ,
ಓಕೆ.
ಸೊ ಯಾವ್ಯಾವ ಕಾಲದಲ್ಲಿ ಏನೇನು ಆಗಿದೆ ಅನ್ನೋದು ಎಕ್ಸಾಕ್ಟಾಗಿ ಇತಿಹಾಸದಲ್ಲಿ ನಾವು ಹೇಳಲಿಕ್ಕಾಗಲ್ಲ. ಸೊ ಅವ್ರವ್ರಿಗೆ ತಕ್ಕಂತೆ ಅವ್ರವರು ಕೋಟೆನ ಡೆವಲಪ್ ಮಾಡ್ಕೊಂಡು ಬಂದಿದ್ದಾರೆ.
ಕಂದಕ.
ಹಾಂ, ಇದೆಲ್ಲ ಕಂದಕ. ಇದು
ಓ ಮೈ ಗಾಡ್, ಎಷ್ಟು ದೊಡ್ಡ ಕೋಟೆ ಸರ್ ಹಾಗಾದ್ರೆ ಇದು.
ತುಂಬ ದೊಡ್ಡ ಕೋಟೆ. ಈ ಕಂದಕಗಳೆಲ್ಲ ಏನು ಕಾಣ್ತಾ ಇದೆಯಲ್ಲ, ಇದನ್ನು ಒಂದು ಸೆಕ್ಯೂರಿಟಿ ಸಿಸ್ಟಮ್ ಪಾರ್ಟ್. ಸೊ ಏನಂತಂದರೆ ಇಲ್ಲಿ ನೀರೆಲ್ಲ ತುಂಬಿಸ್ಬಿಟ್ಟು, ಅದೇ ಈ ಅಲ್ಲಿ ಮಳೆ ಬಂದಿದ್ದ ನೀರೆಲ್ಲ ಇಲ್ಲಿ ಸಂಗ್ರಹ ಆಗಬೇಕು, ಮತ್ತು ಎಕ್ಸ್ಟರ್ನಲ್ ಬೇರೆ ಬೇರೆ ಕಡೆಯಿಂದ ರಿಸೋರ್ಸಿಂದ ನೀರು ಹರಿದು ಬಂದದ್ದೆಲ್ಲ ಇಲ್ಲಿ ಸಂಗ್ರಹ ಆಗಿ ದೊಡ್ಡ ಕಂದಕ ಆಗ್ತಿತ್ತು. ಈ ಕಂದಕಗಳಲ್ಲಿ ವಿಷಪೂರಿತ ಹಾವುಗಳು, ಮೊಸಳೆಗಳು, ಸೊ ಆಮೇಲೆ ಈ ಜಂಡು ಗಿಡಗಳು, ಪಾಚಿ ಕಟ್ಟೋ ಗಿಡಗಳು ಇವನ್ನೆಲ್ಲ, ಆಮೇಲೆ ಬಳ್ಳಿಗಳು ಇವನ್ನೆಲ್ಲ ಇಲ್ಲಿ ಬೆಳೆಸ್ತಾ ಇದ್ರು.
ಹ್ಮ್
ನೀರಲ್ಲಿ ಬೆಳೆಯೋಂಥ ಬಳ್ಳಿಗಳನ್ನೆಲ್ಲ ಬೆಳೆಸಿ. ಏನಂತಂದರೆ ಈಗ ಶತ್ರುಗಳು ಮೇನ್ ಕೋಟೆ ಎಂಟ್ರೆನ್ಸಿಗೆ ಬಂದು ದಾಳಿ ಮಾಡೋಕ್ಕಾಗಲಿಲ್ಲ ಅಂತಂದರೆ ಈ ಕಡೆಯಿಂದ ಬಂದು ಏನಾದರೂ ಆಕ್ರಮಣ ಮಾಡೋ ಚಾನ್ಸಸ್ ಇರುತ್ತೆ ಅಂತೇಳಿ ಇಲ್ಲೆಲ್ಲ ಸೆಕ್ಯೂರ್ಡ್ ವ್ಯವಸ್ಥೆ ಇಟ್ಟಿದ್ರು. ಸೊ ಅವ್ರೇನಾದರೂ ಈಜಿ ಈ ಕಡೆ ದಾಟಿ ಈ ಕೋಟೆ ಹತ್ತಿ ಬರ್ಬೇಕಂತಂದರೆ ಆ ಮೊಸಳೆಗಳು ಹಾವುಗಳಿಂದ ಕಚ್ಚಿಸ್ಕೊಂಡು ಅಲ್ಲೇ ಸಾಯ್ಲಿ ಅಂತ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ರು ಇದು.
ಈ ಸ್ಟ್ರಕ್ಚರ್ ನೋಡಿದಾಗ ಕೆಲವೊಂದ್ ಕಡೆ ಸ್ಕ್ವೇರ್ ಶೇಪ್ ಬರುತ್ತೆ, ಕೆಲವೊಂದ್ ಕಡೆ ರೌಂಡ್ ಶೇಪ್ ಬರುತ್ತೆ. ಏನೋ ಅಲಂಕಾರಿಕವಾಗಿ ಮಾಡ್ತಾ ಇದ್ರು ಅಥವಾ ಏನಾದ್ರು ಸೈಂಟಿಫಿಕ್ ರೀಸನ್ ಇತ್ತಾ?
ಈಗ ಏನು ಅಂತಂದರೆ ಈಗ ನೀವು ಇಲ್ಲಿ ರೌಂಡ್ ಏನು ಕಾಣ್ತಾ ಇದ್ದೀರಲ್ಲ, ಇವೆಲ್ಲ ಬತೇರಿ ಶೇಪಲ್ಲಿ ಮಾಡ್ತಾಯಿದ್ರು.
ಓಕೆ.
ಸೊ ಬತೇರಿ ಶೇಪಲ್ಲಿ ಏನು ಅಂತಂದರೆ ಇಲ್ಲಿ ಮೇಲ್ಗಡೆ ಎಲ್ಲ ಸ್ಟ್ರಕ್ಚರ್ಗಳಿದ್ವು. ಈ ಬಂದೂಕು, ಈಟಿ, ಬುರ್ಜಿಗಳನ್ನೆಲ್ಲ ಇಡೋಕೆ ಒಂದು ಗ್ಯಾಪ್ಗಳು ಮಾಡ್ಕೊಂಡು ಒಂದು ಗೋಡೆ ಸ್ಟ್ರಕ್ಚರ್ ಇತ್ತು. ಅದ್ರ ಮಧ್ಯದಲ್ಲಿ ನಿಮಗೆ ಬೇರೆ ಬೇರೆ ಕಡೆ ಕಾಣಿಸುತ್ತೆ ಅದು.
ಓಕೆ.
ಸೊ ಇಲ್ಲಿ ಹಾಂ ಇಲ್ಲೂ ಇದೆ. ಸೊ ಈ ಥರ ಈ ಫಿರಂಗಿ ಕೋವಿಗಳನ್ನ ಅದರೊಳಗೆ ಕರೆಕ್ಟಾಗಿ ಏನು ಗ್ಯಾಪ್ ಇದೆ ಆ ಗ್ಯಾಪಲ್ಲಿ ಇಟ್ಟು ವಾಚ್ ಮಾಡೋರು. ಯಾರು ಎನಿಮಿ ಬಂದರೆ ಹಂಗಿಂದಾನೆ ಶೂಟ್ ಮಾಡಿ ಅಥವಾ ಅವರಿಗೆ ಈಟಿ ಬರ್ಜಿಯಿಂದ ಇಲ್ಲ ಬಿಲ್ಲು ಬಾಣದಿಂದ ಹೊಡೆದು ಸಾಯಿಸೋವಂಥ ವ್ಯವಸ್ಥೆ ಇತ್ತು.
ಅದು ಇಲ್ಲಿ ಎಷ್ಟು ಬುರ್ಜಿದಾವೆ ಅಂತ ಹೇಳಕ್ಕೆ ಕೌಂಟೇ ಇಲ್ಲ ಅಲ್ವಾ?
ಕೌಂಟ್ ಇಲ್ಲ, ತುಂಬ ಇದೆ. ಯಾಕೆಂದರೆ ಇದು ಅತ್ಯಂತ ದೊಡ್ಡ ಕೋಟೆ ಇದು.
ಓಕೆ.
ಸೊ ಒಂದು ಲೆಕ್ಕದ ಪ್ರಕಾರ ನಮ್ಮ ಏಷ್ಯಾದಲ್ಲೇ ಸೆಕೆಂಡ್ ಹೈಯೆಸ್ಟ್ ಸೆಕ್ಯೂರ್ಡ್ ಫೋರ್ಟ್ ಅಂತ ಹೇಳ್ತಾರೆ ಇದನ್ನು.
ಏಷ್ಯಾದಲ್ಲೇ ಸೆಕೆಂಡ್ ಹೈಯೆಸ್ಟ್ ಸೆಕ್ಯೂರ್ಡ್.
ಏಷ್ಯಾದಲ್ಲೇ ಸೆಕೆಂಡ್ ಹೈಯೆಸ್ಟ್, ಹೌದು ಹೌದು.
ಓಕೆ.
ಇಂಡಿಯಾದಲ್ಲಿ ನಂಬರ್ ಒನ್ ಬಂದ್ಬಿಟ್ಟು ಇದೇನೆ ಸೆಕ್ಯೂರ್ಡ್ ಅಂತಂದರೆ. ಸೊ ನೀವು ಈ ವಿಜಯನಗರದ ಅಂಡರಲ್ಲಿ ಇರ್ತಾವ್ರು ಇವರೆಲ್ಲ, ಪಾಳೆಗಾರರೆಲ್ಲ ವಿಜಯನಗರ ಅಂಡರು, ಅವರಿಗೆ ಒಂದು ಟ್ಯಾಕ್ಸ್ ಕಟ್ಕೊಂಡು ಈಗ ಮೈನ್ ಸಾಮಂತ ರಾಜರು ಅವರೇ, ಅವ್ರ ಅಂಡರ್ ಇವರೆಲ್ಲ ಕೆಲವೊಂದು ಪ್ರಾಂತ್ಯಗಳನ್ನ ನೋಡ್ಕೊಂಡಿರ್ತಾರೆ.
ಓಕೆ.
ಸೊ ವಿಜಯನಗರದ ಪತನ ಆದಮೇಲೂ ಸಮೇತ ಅಭೇದ್ಯ ಕೋಟೆ ಇದು. ಇವ್ರು ಇಂಡಿಪೆಂಡೆಂಟ್ ರಾಜ್ಯ ಆಳ್ವಿಕೆ ಮಾಡ್ತಿರ್ತಾರೆ. ವಿಜಯನಗರ ಅಥವಾ ಯಾರೋ ದೊಡ್ಡ ಸಾಮಂತರ ಅಂಡರ್ ಇದ್ದಾಗ ಏನಾಗುತ್ತೆ, ಯಾರು ಶತ್ರುಗಳು ಅಟ್ಯಾಕ್ ಮಾಡಿದಾಗ ಆ ವಿಜಯನಗರದ ದೊಡ್ಡ ಸೇನೆ ಕೂಡ ಇವ್ರಿಗೆ ಸಪೋರ್ಟಿಗೆ ಬರ್ತಾ ಇತ್ತು ಆ ಥರ.
ಓಕೆ.
ಯಾಕಂದರೆ ಅವ್ರದ್ದೇ ಕಿಂಗ್ಡಮಲ್ಲಿ ಇದ್ದಿದ್ದು ಪಾಳೆಗಾರರು ಇವರು.
ಹ್ಮ್ ಹ್ಮ್ ಹ್ಮ್.
ಅವ್ರ ಪತನ ಆದಮೇಲೂ ಸಮೇತ, ಇವರು ಇಂಡಿಪೆಂಡೆಂಟ್ ಆದಮೇಲೂ ಸಮೇತ, ಸೊ ಇಲ್ಲಿ ಏನು ಅಂತಂದರೆ ಆಕ್ರಮಣ ಮಾಡೋಕೆ ಅಷ್ಟು ಈಸಿಯಾಗಿ ಆಗಿಲ್ಲ. ಹೈದರಾಲಿ ಸಮೇತ ಈ ಕೋಟೆನ ದಾಳಿ ಮಾಡೋಕ್ಕೆ ಬಂದು ಸತತವಾಗಿ ಪ್ರಯತ್ನ ಪಟ್ಟು ಕೊನೆಗೆ ಇಲ್ಲಿ ಒಳಗಡೆನೇ ಒಂದು ರಾಜಕೀಯ ಮಾಡಿಕೊಂಡು ಒಳಗಡೆ ಇರೋರ್ನೆಲ್ಲ ದುಡ್ಡು ಮತ್ತೊಂದರ ಆಸೆ ತೋರಿಸಿ ಅವ್ರನ್ನೆಲ್ಲ ಖರೀದಿ ಮಾಡಿ ಒಳಗಡೆಯಿಂದ ಈ ಕಳ್ಳಿ ನರಸಪ್ಪ ಅಂತೇಳಿ ಒಬ್ಬರು ಮಂತ್ರಿ ಇರ್ತಾರೆ ಮದಕರಿ ನಾಯಕರ ಕಾಲದಲ್ಲಿ, ಆ ಮಂತ್ರಿನೇ ಖರೀದಿ ಮಾಡಿ ಹಾಂ ಸತತವಾಗಿ ಪ್ರಯತ್ನ ಪಡ್ತಾರೆ. ಹೈದರಾಲಿ ಕೂಡ ಬಂದು ಇಲ್ಲಿ ಆಕ್ರಮಣ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ನೋಡಿದರೆ ಸೊ ಇಲ್ಲಿ ಯಾವುದೇ ಕಾರಣಕ್ಕೂ ಅಷ್ಟು ಈಸಿಯಾಗಿ ಆಕ್ರಮಣ ಮಾಡೋಕ್ಕೆ ಆಗ್ತಿರಲ್ಲ. ಯಾಕಂದರೆ ಅಷ್ಟು ಸುಭದ್ರವಾದ ಕೋಟೆ. ಸೊ ಏಳು ಸುತ್ತಿನ ಕೋಟೆ. ಸೊ ನಾವಲ್ಲಿ ನಾವು ರಂಗಾಯನ ಬಾಗಿಲು, ಆನೆ ಬಾಗಿಲು ಅಂತೆಲ್ಲ ಬರುತ್ತೆ, ಅದೂ ಕೋಟೆಯ ಒಂದು ಪ್ರಮುಖ ಭಾಗ. ಇದು ನಾವೇನು ಇಲ್ಲಿ ಈಗಿರೋದು ಕೋಟೆಯ ಮಧ್ಯಭಾಗ ಇದು. ಸೊ ಈ ಸುತ್ತು ದಾಟಿ ಬರೋದು ಅಷ್ಟು ಈಸಿ ಇರಲಿಲ್ಲ. ಯಾಕೆಂದರೆ ಇಲ್ಲೆಲ್ಲ ನಾ ಹೇಳ್ದಂಗೆ ಕಂದಕಗಳಿದ್ವು, ಮತ್ತು ದೊಡ್ಡ ದೊಡ್ಡ ಬಾಗಿಲುಗಳಿದ್ವು, ಕೋಟೆನೇ ಜಿಗ್ಜಾಗ್ ಶೇಪಲ್ಲಿ ಕಟ್ಟಿದ್ದಾರೆ. ಸೊ ಈ ಥರದ್ದೆಲ್ಲ ಒಂದು ಸೆಕ್ಯೂರಿಟಿ ಟೆಕ್ನಿಕ್ಸ್ ಇದ್ದಿದ್ದರಿಂದ ಅಷ್ಟು ಈಸಿ ಇರಲಿಲ್ಲ. ಸೊ ಹೈದರಾಲಿ ಕೂಡ ಈ ಕೋಟೆನ ಆಕ್ರಮಣ ಮಾಡೋಕ್ಕೆ ಫ್ರೆಂಚ್ ಜೊತೆ ಅವ್ರದ್ದು ಅಲಯನ್ಸ್ ಇರುತ್ತೆ ಮೈಸೂರು ಕಿಂಗ್ಡಮ್ದು. ಲಾಲಿ ಅಂತೇಳಿ ಫ್ರೆಂಚ್ ಕಮಾಂಡರ್ ಒಬ್ಬರನ್ನ ಕರ್ಕೊಂಡ್ಬಂದ್ಬಿಟ್ಟು ಈ ಕೋಟೆ ಹೊರಭಾಗದಲ್ಲಿ ನಿಂತ್ಕೊಂಡು ಸೊ ಕೋಟೆಗೆ ಕಂಟಿನ್ಯೂಸ್ ವಾರಗಟ್ಟಲೆ ಫಿರಂಗಿ ಹೊಡಿತಾರೆ.
ವಾರಗಟ್ಟಲೆ ಕಂಟಿನ್ಯೂಸ್ ಫಿರಂಗಿ ಹೊಡೆಸ್ತಾರೆ. ಫಿರಂಗಿ ಹೊಡೆಸ್ದಾಗ್ಲೂ ಸಮೇತ ಅಲ್ಲಿ ಏನೂ ಆಗಲ್ಲ ಕೋಟೆಗೆ, ಒಂದು ಕಲ್ಲು ಅಲ್ಲಾಡಿರಲ್ಲ. ಸೊ ಇದನ್ನು ನೋಡಿದಂಥ ಹೈದರಾಲಿಗೆ ಏನನ್ಸುತ್ತೆ, ಅಯ್ಯೋ ಇದೇನೋ ಕಷ್ಟ ಇದೆ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಸೊ ರಾಜಿ ಮಾಡ್ಕೊಂಬನ್ನಿ ಅಂತೇಳಿ ತಮ್ಮ ಒಂದು ಒಬ್ಬ ಲಾಯರ್ ಅಡ್ವೊಕೇಟ್ ಅಂತೇನು ಇರ್ತಾರಲ್ಲ ಆಗಿನ ಕಾಲದಲ್ಲಿ, ಅವರನ್ನು ಇಲ್ಲಿ ಮದಕರಿ ನಾಯಕರ ಆಸ್ಥಾನಕ್ಕೆ ಕಳಿಸ್ತಾರೆ. ಹಾಗೆ ಕಳಿಸಿದಾಗ ಒಳಗಡೆ ಏನೇನಿದೆ ಇದನ್ನೆಲ್ಲ ನೋಡ್ಕೊಂಬಂದರೆ ನಮ್ಗೆ ಅನುಕೂಲ ಆಗುತ್ತೆ, ಯಾವ ಥರ ಅವ್ರು ಯಾವ ಥರ ಟೆಕ್ನಿಕ್ಸ್ ಬಳಸ್ತಿದ್ದಾರೆ, ಕೋಟೆ ಸ್ಟ್ರಕ್ಚರ್ ಯಾವ ಥರ ಇದೆ, ಸೊ ಇದನ್ನೆಲ್ಲ ನೋಡ್ಕೊಂಬ ಅಂತ ಅವ್ನಿಗೆ ಕಳಿಸಿರ್ತಾರೆ. ಸೊ ಆ ವಕೀಲ ಬಂದ್ಬಿಟ್ಟು ಇಲ್ಲಿ ಮಾತುಕತೆ ಮುಗಿಸ್ಕೊಂಡು ಹೋದಾಗ ಹೈದರಾಲಿಗೆ ಹೇಳ್ತಾನೆ, ಹನ್ನೆರಡು ವರ್ಷ ನೀನು ಯಾವುದೇ ಕಾರಣಕ್ಕೂ ಡೈರೆಕ್ಟಾಗಿ ಯುದ್ಧಕ್ಕೆ ಹೋದರೆ ಗೆಲ್ಲಕ್ಕಾಗಲ್ಲ, ಯಾಕೆಂದರೆ ಅಷ್ಟು ಒಳ್ಳೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ, ಫುಡ್ ಆಗಿರಲಿ, ನೀರಿನ ವ್ಯವಸ್ಥೆ ಆಗಿರಲಿ, ಎಲ್ಲ ವ್ಯವಸ್ಥೆ ಕೋಟೆ ಒಳಗಡೆ ಅಚ್ಚುಕಟ್ಟಾಗಿದೆ. ಸೊ ಹನ್ನೆರಡು ವರ್ಷ ಈ ಕೋಟೆಗೆ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿ ಹೋದಾಗ ಆಮೇಲೆ ಇರೋ ಆಪ್ಷನ್ ಇವ್ರಿಗೆ ಬಂದ್ಬಿಟ್ಟು ಒಳಗಿರೋರನ್ನ ಖರೀದಿ ಮಾಡಿ ಲಂಚ ಕೊಟ್ಟು ಬ್ರೈಬ್ ಮಾಡಿ ಸೊ ಸೀಕ್ರೆಟ್ಸ್ನೆಲ್ಲ ತಿಳ್ಕೊಂಡು ಆಮೇಲೆ ಬಂದು ಅಟ್ಯಾಕ್ ಮಾಡ್ತಾರೆ. ಆಗಲೂ ಕೂಡ ಇವರಿಗೆ ಗೆಲ್ಲಕ್ಕಾಗಿರಲ್ಲ. ಸೊ ಮತ್ತೆ ಮದಕರಿ ನಾಯಕರನ್ನ ಯುದ್ಧ ಮಾಡ್ತೀವಿ ಅಂತ ಕರೆಸ್ಬಿಟ್ಟು ಅವರನ್ನು ಮೋಸದಿಂದ ಜೈಲೊಳಗೆ, ಶ್ರೀರಂಗಪಟ್ಟಣದ ಜೈಲೊಳಗಿಟ್ಟು ಅಲ್ಲೇ ಸಾಯಿಸ್ತಾರೆ ಅವ್ರನ್ನ, ಚಿತ್ರಹಿಂಸೆ ಕೊಟ್ಟು. ಸೊ ಅಂಟಿಲ್ ಅನ್ ಅನ್ಲೆಸ್ ಅವರು ಮೋಸ ಮಾಡಿದ್ರೆ ಹೋಗಿದ್ದಿದ್ರೆ ಈ ಕಿಂಗ್ಡಮ್ಮು ಪತನನೇ ಆಗ್ತಿರ್ಲಿಲ್ಲ.
ಇಲ್ಲ, ನಮ್ಮ ಎಲ್ಲ ರಾಜ ಮನೆತನಗಳು ಅದೇ ರೀತಿಯಾಗಿ ಅವನತಿ ಹೊಂದಿದ್ದಲ್ಲ.
ಹೌದು ಹೌದು ಹೌದು.
ಕಿತ್ತೂರಿನ ಇತಿಹಾಸ ತಗೊಂಡ್ರು ಅದೇ ರೀತಿಯಾಗಿ.
ಎಲ್ಲ ನಮ್ಮ ಭಾರತದಲ್ಲಿ ಟೋಟ್ಲಿ ಯಾವ ನಾವು ಹಿಂದೂ ರಾಜರು ಏನೇನಿದ್ರು ಸೊ ಎಲ್ಲ ತಮ್ಮ ತಮ್ಮ ಒಳ ಜಗಳಗಳಿಂದನೇ ಪತನ ಆಗಿರೋದು ಕಿಂಗ್ಡಮ್ಗಳೆಲ್ಲ.
ಇವಾಗ ನಾವು ಬರ್ತಾ ಇರೋದು ಮದ್ದು ಬೀಸುವ ಕಲ್ಲುಗಳಿರುವಂಥ ಸ್ಥಳಕ್ಕೆ, ದುರ್ಗದ ಕೋಟೆಯಲ್ಲಿ. ಇಲ್ಲಿ ನೋಡಿದ್ರೆ ನಮಗೆ ನೋಡಿದ ತಕ್ಷಣನೇ ಅರ್ಥ ಆಗಲ್ಲ, ಒಂದು ರೀತಿಯಾಗಿ ಬೇರೆ ರೀತಿಯಾಗಿ ಸ್ಟ್ರಕ್ಚರ್ ಇದೆ. ನಾವು ನೋಡಿರ್ತೀವಿ ಒಂದು ಏನೋ ಒಂದು ಆಸಿರೋ ಅಂಥದ್ದು ಒಂದು ರೌಂಡ್ ಗಲ್ಲ ಥರ ಇರುತ್ತೆ. ಇಲ್ಲಿ ನೋಡಿದ್ರೆ ಬೇರೆ ಬೇರೆ ನಾಲ್ಕು ಮೂಲೆಯಲ್ಲಿ ಯಾವ ರೀತಿ ಇತ್ತು ಅದೇ ರೀತಿಯಾಗಿದೆ. ಫಸ್ಟು ಇದ್ರ ಟೆಕ್ನಾಲಜಿ ಬಗ್ಗೆ ಹೇಳಬೇಕು, ಯಾವ ರೀತಿ ವರ್ಕ್ ಆಗ್ತಾ ಇತ್ತು ಅಂತ ಹೇಳಿ.
ಈ ಟೆಕ್ನಾಲಜಿ ಏನು ಅಂತಂದರೆ, ಸೊ ಇದು ಮದ್ದು ಅರಿಯೋ ಕಲ್ಲುಗಳು ಅಂತ. ಸೊ ಮದ್ದು ಅರಿಯೋ ಕಲ್ಲುಗಳು ಅಂತಂದರೆ, ಸೊ ಆಗಿನ ಕಾಲದಲ್ಲಿ ಗನ್ ಪೌಡ್ರ್ ಬೇಕಿರ್ತಿತ್ತು ಫಿರಂಗಿಗಳಿಗಾಗಲಿ ಬಂದೂಕಿಗಳಿಗಾಗಲಿ.
ಓ ಮೈ ಗಾಡ್, ಈ ರೀತಿ ಇರುತ್ತೆ ಇಷ್ಟು ದೊಡ್ಡದು.
ಹಾಂ, ಸೊ ಇದ್ರ ಮಧ್ಯದಲ್ಲಿ ಸೊ ಈಗ ಗೂಟಗಳ ಥರ ಗೂಟಗಳು ಕಟ್ಟಿಸಿ, ಸೊ ಈ ಆ ರಾಗಿ ಬೀಸಕಲ್ ಥರ.
ರಾಗಿ ಬೀಸ ಕಲ್ತಾರ. ಓಕೆ
ಸೊ ಆಗಿನ ಕಾಲದಲ್ಲಿ ಆನೆಗಳಾಗಿರಲಿ ಅಥವಾ ಸ್ಟ್ರಾಂಗ್ ಇರೋ ಎತ್ತುಗಳಾಗಿರಲಿ ಅವನ್ನ ಸುತ್ತಲೂ ಇದನ್ನ ಈ ಗಾಣ ಹೆಂಗೆ ಎಣ್ಣೆ ಇದು ಮಾಡ್ತೀವಲ್ಲ ಅದನ್ನು ಇದನ್ನು ಉಪಯೋಗಿಸೋರು.
ಓಕೆ
ಅದು ಸುತ್ತಲೂ ತಿರುಗ್ದಂಗೆಲ್ಲ ಇದೇನಾಗೋದು, ಈ ಕಲ್ಲು ತಿರುಗ್ತಾ ಇತ್ತು. ಅವಾಗ ಆ ಮದ್ದು ಅರಿತಾ ಇತ್ತು, ಅಂದರೆ ಪೌಡ್ರ್ ಫೈನ್ ಪೌಡ್ರ್ ಶೇಪಲ್ಲಿ ಬರ್ತಾ ಇತ್ತು. ಆ ಗನ್ ಪೌಡ್ರನ್ನ ಇವರು ಫಿರಂಗಿಗಳಿಗಾಗಲಿ ಬಂದೂಕಿಗಳಿಗಾಗಲಿ ಲೋಡ್ ಮಾಡಿ ಶೂಟ್ ಮಾಡ್ಲಿಕ್ಕೆ ಯೂಸ್ ಮಾಡ್ತಾಯಿದ್ರು.
ಓಕೆ. ಇನ್ನು ಈ ರೀತಿಯಾಗಿ ಇದು ಸೀಮಿತವಾಗಿ ಒಂದು ಅದಕ್ಕೋಸ್ಕರನೇ ಒಂದು ಸ್ಥಳ ಮೀಸಲಾಗಿಟ್ಟಿದ್ರಾ?
ಹೌದು, ಅದಕ್ಕೋಸ್ಕರನೇ ಒಂದು ಸ್ಥಳ ಇದು. ಮತ್ತು ಇದೆಲ್ಲ ಏನಂತಂದರೆ ಟ್ರೈನ್ಡ್ ಆರ್ಮಿ ಪರ್ಸ್ನಾಲಿಟೀಸ್ ಇರ್ತಿದ್ರು. ಸೊ ಎಲ್ರಿಗೂ ಅದು ಇಷ್ಟೇ ಇದಕ್ಕೆ ಅರಿಬೇಕು ಅನ್ನೋದು ಒಂದು ಇದಿರ್ತಿತ್ತು ಪ್ರೋಸೆಸ್. ಆ ಪ್ರೋಸೆಸ್ ಎಲ್ರಿಗೂ ಗೊತ್ತಿರ್ತಿರ್ಲಿಲ್ಲ. ಸೊ ಹಾಗಾಗಿ ಏನು ಅಂತಂದರೆ ಇದನ್ನು ಅದರಲ್ಲೇ ಸ್ಪೆಷಲಿ ಪಳಗಿರೋ ಅಂಥ ಸೈನಿಕರು ಬಂದ್ಬಿಟ್ಟು ಇಲ್ಲಿ ಮದ್ದು ಕಲ್ಲುಗಳನ್ನ ಇದನ್ನ ಅರಿದ್ಬಿಟ್ಟು ಗನ್ ಪೌಡ್ರ್ ರೆಡಿ ಮಾಡ್ತಾಯಿದ್ರು.
ಓಕೆ, ಇಲ್ಲಿ ಅಲ್ಲಿ ಸ್ಟೋರೇಜ್ ಮಾಡ್ಲಿಕ್ಕ ಅಂದ್ರೆ ಅರ್ಧಂತ ಪೌಡರ್ ಎಲ್ಲ ಬಂದು.
ಆ ಇಲ್ಲ, ಇದು ಅರ್ಧಂತ ಪೌಡ್ರ್ ಇಲ್ಲಿ ಕೆಳಗೆ ಬಿದ್ದಿದ್ದನ್ನು ಇಲ್ಲಿಂದ ತಗೊಂಡೋಗಿ, ಸೊ ಅವರಿಗೆ ಅಂದರೆ ಗನ್ ಪೌಡ್ರ್ ಇಷ್ಟು ಓಪನ್ ಆಗಿ ಎಕ್ಸ್ಪೋಸ್ ಮಾಡೋಕ್ಕೂ ಬರಲ್ಲ.
ಓಕೆ ಓಕೆ
ಸೊ ಹಂಗಾಗಿ ಕೆಲವೊಂದು ಸೇಫ್ ಈ ಗುಡಾಣಗಳ ಥರ ಮಾಡಿಕೊಂಡು ಈ ಕಡೆ ಭಾಗದಲ್ಲಿ ಆ ಥರದ್ದು ಗನ್ ಪೌಡ್ರ್ ಶೇಖರಣೆ ಮಾಡೋಕ್ಕೂ ಸ್ಥಳ ಇತ್ತು. ಇಲ್ಲಿ ಇರ್ತಿರ್ಲಿಲ್ಲ. ಯಾಕೆಂದರೆ ಇದೇನು ಅಂತಂದ್ರೆ ಅದು ಎಕ್ಸ್ಪೋಸಿವ್ ಮಾಡಿದರೆ ಅದು ಗಾಳಿಗೆ ಹೋದರೆ ಅದು ಅದ್ರದ್ದು ಪವರ್ ಕಳ್ಕೊಂಡ್ಬಿಡುತ್ತೆ.
ಓಕೆ.
ಸೊ ಹಾಗಾಗಿ ಏನು ಅಂತಂದರೆ ಇಲ್ಲಿಂದ ಏನು ಇದನ್ನು ಅರಿದುಬಿಟ್ಟು ಅವ್ರಿಗೆ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲಿ ಸೀಕ್ರೆಟಾಗಿ ಶೇಖರಣೆ ಮಾಡಿ ಇಡ್ತಾಯಿದ್ರು. ಯುದ್ಧಗಳು ಮತ್ತೊಂದು ಸಂದರ್ಭ ಬಂದಲ್ಲಿ ಅವನ್ನೆಲ್ಲ ಉಪಯೋಗಿಸ್ತಾ ಇದ್ರು.
ಓಕೆ, ಮಾಮೂಲಿ ಇವಾಗ ಬೀಸೋ ಕಲ್ಲಲ್ಲಿ ಅರಿಯಕ್ಕೆ ಆಗ್ತಾ ಇರ್ಲಿಲ್ವ? ಯಾಕಂದ್ರೆ ಇಷ್ಟೊಂದು ದೊಡ್ಡ ಕಲ್ಲುಗಳು ಬೇಕಾಗಿತ್ತ? ಏನೆಲ್ಲ ಯೂಸ್ ಮಾಡಿ ಪೌಡರ್ನ ತಯಾರು ಮಾಡ್ತಾ ಇದ್ರು?
ಅಂದರೆ ಆಗಿನ ಕಾಲದಲ್ಲಿ ನನಗೆ ಎಕ್ಸಾಕ್ಟಾಗಿ ಏನು ಯೂಸ್ ಮಾಡಿ ಮಾಡ್ತಾಯಿದ್ರು ಅಂತ ಗೊತ್ತಿಲ್ಲ. ಗನ್ ಪೌಡ್ರ್ ಬರೋಕ್ಕೆ ಆ ಫೈನ್ ಟೆಕ್ಸ್ಚರ್ ಬರ್ಬೇಕಂತಂದರೆ ನಾರ್ಮಲ್ ಬೀಸೋ ಕಲ್ಲಲ್ಲಿ ಬರಲ್ಲ ಅದು.
ಓಕೆ,
ಈ ದೊಡ್ಡ ದೊಡ್ಡ ಕಲ್ಲುಗಳಲ್ಲೇ ಅರಿಬೇಕಿತ್ತು, ಮತ್ತು ಪ್ರಮಾಣ ಜಾಸ್ತಿ ಇರ್ತಿತ್ತು. ನಾವು ಈಗೇನು ಮನೇಲಿ ಬೀಸೋ ಕಲ್ಲು ನೋಡ್ತೀವಿ, ಅದು ಸಣ್ಣ ಪ್ರಮಾಣ, ಒಂದೇನೋ ಒಂದು ಚಟ್ನಿನೋ ಮತ್ತೊಂದೋ ಮಾಡ್ಕೊಳ್ಲಿಕ್ಕೆ ಆ ಇದಕ್ಕೆ. ಆ ದೊಡ್ಡ ದೊಡ್ಡ ಬೀಸಣಕ್ಕೆ ಬೀಸೋ ಕಲ್ಲುಗಳಿಗೂ ಸಮೇತ ಏನು ಅಂತಂದರೆ ಈಗ ಅದನ್ನ ಆ ದೊಡ್ಡ ಬೀಸೋ ಕಲ್ಲನ್ನ ಎಳೆಯೋಕ್ಕೂ ಸಮೇತ ವ್ಯವಸ್ಥೆ ದೊಡ್ಡದಾಗೇ ಇರಬೇಕಿತ್ತು. ಸೊ ಅದನ್ನು ಈ ಥರ ದೊಡ್ಡ ಟೆ ಇದು ಮಾಡ್ಕೊಂಡ್ರೆ ಏನಾಗ್ತಿತ್ತು, ಇವರಿಗೆ ಜಾಸ್ತಿ ಪ್ರಮಾಣದಲ್ಲೂ ಮಾಡ್ಲಿಕ್ಕೆ ಆಗ್ತಾಯಿತ್ತು. ಮತ್ತು ಅದು ಆ ಆ ಪೌಡ್ರ್ ಆ ಫೈನ್ ಸ್ಟ್ರಕ್ಚರಿಗೆ ಬರಲಿಕ್ಕೆ ಈ ಥರ ದೊಡ್ಡ ದೊಡ್ಡ ಕಲ್ಲುಗಳ ಸಹಾಯನೂ ಬೇಕಾಗಿತ್ತು.
ಇದೊಂದು ರೀತಿಯಾಗಿ ಸೀಕ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು ಮದ್ದುಗುಂಡುಗಳ ಅರಿಯೋದಂಥದ್ದು. ಯಾಕಂದ್ರೆ ಇಲ್ಲಿಗೆ ಎಲ್ಲರಿಗೂ ಕೂಡ ಅಲೋ ಮಾಡ್ತಾ ಇರ್ಲಿಲ್ಲ,
ಹಾಂ, ಸಿ ಇಲ್ಲ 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 ಇದು ಸೀಕ್ರೆಟ್ ಅಂತಂದರೆ ಈಗ ಇಲ್ಲಿರೋರ್ಗೆ ಗೊತ್ತಿರ್ತಿತ್ತು ಇಲ್ಲಿ ಆ ಮದ್ದುಗುಂಡು ಅರಿಯೋದು ಅಂತ.
ಸೈನಿಕರಿಗೆ ಮಾತ್ರ, ಕೆಲಸ ಮಾಡೋರಿಗೆ ಮಾತ್ರ.
ಹೌದೌದು, ಹೊರಗಿನವ್ರಿಗೆ ಯಾರಿಗೂ ಇಲ್ಲಿ ಕೋಟೆ ಒಳಗಡೆ ಏನಿದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ.
ಓಕೆ, ಅಂದ್ರೆ ಕೋಟೆ ಎಲ್ಲ ಭಾಗನೂ ಸೀಕ್ರೆಟ್.
ಹೌದು, ಯಾಕಂದರೆ ಅವ್ರಿಗೆ ಈಗ ಆಗಿನ ಕಾಲದಲ್ಲಿ ಏನು ಅಂತಂದರೆ ಒಂದು ರಾಜ್ಯದ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯ ಲೈಕ್ ಆಕ್ರಮಣ ಮಾಡ್ಕೊಳ್ಳೋದೇ ಒಂದು ಆಗಿನ ಕಾಲದಲ್ಲಿ ಒಂದು ಇದು. ಈಗ ನಾವೆಲ್ಲ ಈಗೇನು ಅಂತಂದರೆ ಗೌರ್ಮೆಂಟ್ ಅಂದರೆ ಏನು ಕೆಲಸ, ಟ್ಯಾಕ್ಸ್ ಕಲೆಕ್ಟ್ ಮಾಡಿಕೊಂಡು ಅದು ಮಾಡ್ಕೊಂಡು ಇದು ಮಾಡಿ. ಆಗಿನ ಕಾಲದಲ್ಲಿ ತಮ್ಮ ರಾಜ್ಯಗಳನ್ನ ಎಕ್ಸ್ಟೆಂಡ್ ಮಾಡ್ಕೊಳ್ಳೋದೇ ಅವ್ರದ್ದು ಒಂದು ಜವಾಬ್ದಾರಿ.
ಹೌದು.
ಸೊ ಕಿಂಗ್ಡಮ್ ಎಕ್ಸ್ಟೆಂಡ್ ಮಾಡ್ಕೊಂಡು ಎಕ್ಸ್ಟೆಂಡ್ ಮಾಡ್ಕೊಂಡು ಅಲ್ಲಿಂದ ಬರೋ ಟ್ಯಾಕ್ಸು ಸುಂಕ ಮತ್ತೊಂದರಿಂದ ತಮ್ಮ ರಾಜ್ಯನ ನಡೆಸ್ತಾ ಇದ್ರು.
ಹೇಗೆ ಕೂತಿದೆ ನೋಡಿ ಕಲ್ಲು, ಯಾವುದೇ ಗ್ರಿಪ್ ಇಲ್ಲ ಏನಿಲ್ಲ. ಅಂದ್ರೆ ಗ್ರಿಪ್ ಅಂದ್ರೆ ಒಂದು ಕಲ್ಲು ಬಿಟ್ಬಿಟ್ಟು ಮತ್ತೆ ಮೇಲೆ ಏನು ಕೂಡ ಅಟ್ಯಾಚ್ಮೆಂಟ್ ಆಗಿ ಏನು ಮಾಡಿಲ್ಲ. ಹಾಗೇನೆ ಒಂದು ಕಲ್ಲನ್ನ ತಗೊಂಡೋಗಿಟ್ರೆ ಅದ್ರ ಮೇಲೊಂದು ಅದ್ರ ಮೇಲೆ ಒಂದು ಗೂಟದ ಥರ ಇದು ಮಾಡಿ ರಾಗಿ ಬಿಸೋ ಕಲ್ಲು ಥರ ಮಾಡ್ತಾ ಇದ್ರು. ಈ ಟೆಕ್ನಾಲಜಿನ ನಾವು ಈ ಥರ ಒಂದು ಸ್ಟ್ರಕ್ಚರ್ ಅಂತ ಕಲ್ಲನ್ನು ನಾವು ಬೇರೆ ಬೇರೆ ಭಾಗದಲ್ಲೆಲ್ಲ ಕೋಟೆ ನೋಡಿದ್ದೀವಿ, ಎಲ್ಲೂ ಕೂಡ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಚಿತ್ರದುರ್ಗದ ಕೋಟೆಯಲ್ಲಿ ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ನಾಲ್ಕು ಮದ್ದುಗುಂಡುಗಳು ಅರಿಯುವಂಥ ಕಲ್ಲುಗಳನ್ನ ನೋಡ್ಬೋದು. ಇನ್ನು ಲೈವ್ ಆಗಿದೆ. ನೀವು ಯಾರೆಲ್ಲ ಕೋಟೆಗೆ ವಿಸಿಟ್ ಮಾಡ್ತೀರಾ ತಪ್ಪದೆ ಈ ಭಾಗಕ್ಕೆ ನೋಡಲೇಬೇಕು. ಕೋಟೆಗೆ ಎಂಟ್ರಿ ಆದ ತಕ್ಷಣ ಲೆಫ್ಟ್ ಭಾಗದಲ್ಲಿ ಫಸ್ಟ್ ಟೈಮ್ ಒಂದು ಸ್ವಲ್ಪ ಫೈವ್ ಹಂಡ್ರೆಡ್ ಮೀಟ್ರ್ ವಾಕ್ ಮಾಡಿದರೆ ಸಾಕು, ಇದು ಸಿಗುತ್ತೆ. ಮತ್ತು ನೀವು ಪಾಳೆಗಾರರ ಬಗ್ಗೆ ಮಾತಾಡ್ತಾ ಇದ್ರಿ.
ಫೈನಾನ್ಷಿಯಲ್ ಬಗ್ಗೆ, ಅವರ ಸಾಮ್ರಾಜ್ಯ ವಿಸ್ತರಣೆ ಬಗ್ಗೆ, ಮತ್ತು ಅವ್ರು ಯಾವಾಗ ಸಾಮ್ರಾಜ್ಯ ವಿಸ್ತರಣೆ ಆದರೂ ಅದ್ರ ಜೊತೆಗೆ ಇಲ್ಲಿರುವಂಥ ಪ್ರಜೆಗಳು ಯಾವ ರೀತಿ ಬೆಂಬಲ ತಗೊಂಡ್ರು ಅಂತ ಹೇಳಿ ಮಧ್ಯದಲ್ಲಿ ಇಂಟ್ರಪ್ಟ್ ಆಯಿತು.
ಹೌದು. ಸೊ ನಾ ಹೇಳಿದ್ನಲ್ಲ ಚಿತ್ರನಾಯಕ ಅಂತ ಹೇಳ್ಬಿಟ್ಟು ಅವರು ಅಲ್ಲಿ ಡೆಲ್ಲಿಯಿಂದ ಇಲ್ಲಿ ವಲಸೆ ಬಂದ್ಬಿಟ್ಟು ದಾವಣಗೆರೆ ಬಳಿ ಬಿಳಿಚೋಡಲ್ಲಿ ವಲಸೆ ಇರ್ತಾರೆ. ಸೊ ಅವರು ವಲಸೆ ಬಂದಂಥ ಸಂದರ್ಭದಲ್ಲಿ ಅವರ ಫ್ಯಾಮಿಲಿನೂ ಕೂಡ ಹಾಗೆ ಎಕ್ಸ್ಟೆಂಡ್ ಆಗುತ್ತೆ. ಸೊ ಅದರಲ್ಲಿ ಅವರ ಒಂದು ಫ್ಯಾಮಿಲಿಯ ಮೆಂಬರ್ ಗಬ್ಬಗಡಿ ಓಬನಾಯಕ ಅಂತೇಳಿ ಅವರು ಮತ್ತಿಯಲ್ಲಿರ್ತಾರೆ. ದಾವಣಗೆರೆ ಹತ್ರ ಮತ್ತಿ ಅಂತ ಒಂದು ಊರು ಬರುತ್ತೆ, ಆ ಮತ್ತಿಯಲ್ಲಿ ವಾಸ ಇರ್ತಾರೆ. ಸೊ ಅವರು ಮೂಲತಃ ಕ್ಷತ್ರಿಯರು, ಅಂದರೆ ವಾರಿಯರ್ಸ್ ಆಗಿದ್ರಿಂದ ಸೊ ಅವ್ರಿಗೆಲ್ಲರಿಗೂ ಈ ಯುದ್ಧ ಕಲೆಗಳು, ಕುದುರೆ ಸವಾರಿ, ಕತ್ತಿ ವರ್ಷೆ ಇದೆಲ್ಲ ಆಗಿಂದನೂ ಬರ್ತಾ ಇತ್ತು. ಆ ಗಬ್ಬಗಡಿ ಓಬಣ್ಣ ನಾಯಕನ ಮಗನೇ ತಿಮ್ಮಣ್ಣ ನಾಯಕ ಅಂತ ಒಬ್ಬ ಇರ್ತಾನೆ.
ಓಕೆ.
ಆ ತಿಮ್ಮಣ್ಣ ನಾಯಕನಿಗೇನು ಅಂತಂದರೆ ಒಬ್ಬ ಯುವಕ. ಸೊ ಅವನು ಯುವಕನಾಗಿ ಏನು ಅಂತಂದರೆ ಅಲ್ಲಿ ಗರಡಿ ಮನೆಗೆ ಹೋಗಿ ತಾಲೀಮ್ ಮಾಡೋದು, ಕತ್ತಿ ವರ್ಷೆ ಕಲ್ತಿರೋದು, ಈ ಥರದ್ದೆಲ್ಲ ಇರುತ್ತೆ. ಆ ತಿಮ್ಮಣ್ಣ ನಾಯಕನಿಗೆ ಪ್ರತಿದಿನ ಮಲ್ಕೊಂಡಾಗ ತನ್ನ ಕನಸಿನಲ್ಲಿ ಸೊ ಯಾವುದೋ ಒಂದು ಹೆಣ್ಣು ದೇವತೆ ಬಂದ್ಬಿಟ್ಟು ಚಿತ್ರದುರ್ಗ ನಿನ್ನದು, ಚಿತ್ರದುರ್ಗಕ್ಕೆ ಹೋಗು ನೀನು, ಈ ಚಿತ್ರದುರ್ಗನ ಹೋಗಿ ನೀನು ಆಳೋವಂಥ ಕಾಲ ಬರುತ್ತೆ. ಸೊ ಆ ಥರ ದಿನ ಕನಸು ಬರ್ತಾ ಇರುತ್ತೆ ಅವನಿಗೆ.
ಓಕೆ.
ಸೊ ಆ ಸಂದರ್ಭದಲ್ಲಿ ಅವನೇನು ಮಾಡ್ತಾನೆ, ಅವರ ಚಿಕ್ಕಪ್ಪ ಒಬ್ಬ ಇರ್ತಾನೆ.
ಹ್ಮ್.
ಆ ಅವ್ರ ಚಿಕ್ಕಪ್ಪನಿಗೆ ಹೇಳ್ತಾನೆ, ನನಗೆ ಚಿತ್ರದುರ್ಗದ ಕೋಟೆನ ಹೋಗಿ ನೋಡ್ಬೇಕಂತ ತುಂಬ ಆಸೆ ಆಗ್ತಾಯಿದೆ, ನನ್ನ ಕನಸಿನಲ್ಲಿ ದಿನ ಬರ್ತಾ ಇದೆ ಈ ಥರ ಅಂತ. ಆವಾಗ ಅವರ ಚಿಕ್ಕಪ್ಪ ಬಂದ್ಬಿಟ್ಟು, ಏ ಅಲ್ಲಿಗೆಲ್ಲ ಹೋಗೋದು ತುಂಬ ಕಷ್ಟ ಕಣಪ್ಪ, ಕೋಟೆ ಒಳಗಡೆ ಎಲ್ಲ ಯಾರಿಗೂ ಬಿಡೋದಿಲ್ಲ ಅಂತ ಹೇಳ್ತಾರೆ. ಇಲ್ಲ ಹೋಗೋಣ ಏನಾದರೂ ಮಾಡಿ ಅಂತೇಳಿ ಅವ್ರ ಚಿಕ್ಕಪ್ಪ ಅವನು ಇಲ್ಲಿ ಕೋಟೆ ಒಳಗಡೆ ನೋಡ ಕೋಟೆ ನೋಡೋಕೆ ಬರ್ತಾರೆ. ಆವಾಗಿನ ಕಾಲದಲ್ಲಿ ಬೇರೆ ಕಡೆಯಿಂದ ಬಂದವ್ರಿಗೆಲ್ಲ ಮಾಡಿಕೊಡೋರು, ಪ್ರವಾಸಿಗರಿಗೆಲ್ಲ ಒಳಗಡೆ ನೋಡಲಿಕ್ಕೆ, ಅಥವಾ ಯಾವ್ದಾದ್ರು ಈ ಹಬ್ಬ ಹರಿದಿನ ಜಾತ್ರೆಗಳ ಸಂದರ್ಭದಲ್ಲಿ ಎಲ್ರಿಗೂ ಎಂಟ್ರೆನ್ಸ್ ಇರ್ತಿತ್ತು. ಅಂಥದ್ದೇ ಒಂದು ಸಂದರ್ಭದಲ್ಲಿ ಅವನು ಕೋಟೆಗೆ ಬಂದು ನೋಡ್ತಾನೆ. ಆಗ ಇಲ್ಲಿ ವಿಜಯನಗರ ಸಂಸ್ಥಾನದ ಮಲ್ಲಿನಾಥ ಒಡೆಯರ್ ಅಂತೇಳಿ ಒಬ್ಬರು, ಅವರು ಇದು ಪಾಳೆಗಾರರ ಥರ ಅದು ಅವರು ಒಬ್ಬರು ಸಬ್ ರಾಜ. ಸೊ ಅವರೂ ಇಲ್ಲಿ ಆಳ್ವಿಕೆ ಮಾಡ್ತಾ ಇರ್ತಾರೆ. ಅವ್ನು ಬಂದ್ಬಿಟ್ಟು ಮಲ್ಲಿನಾಥ ಒಡೆಯರ್ ಬಂದ್ಬಿಟ್ಟು ಅತ್ಯಂತ ಕ್ರೂರಿ. ಅವ್ನಿಗೇನು ಅಂದರೆ ಜನಗಳಿಗೆಲ್ಲ ಚಿತ್ರಹಿಂಸೆ ಕೊಡೋದು, ಈ ಜನಗಳೇನಾದರೂ ಕಂದಾಯ ಸುಂಕ ಏನಾದ್ರು ಕಟ್ಟಲಿಲ್ಲ ಅಂತಂದರೆ ಅವ್ರ ದವಸ ಧಾನ್ಯ ಮನೇಲಿರೋದೆಲ್ಲ ಎತ್ಕೊಂಬಂದು ಇಲ್ಲಿ ಇಟ್ಕೊಳ್ಳೋದು, ಅವ್ರು ಬೆಳೆದಿರೋದ್ರಲ್ಲಿ ಒಂದು ಎಪ್ಪತ್ತು ಭಾಗ ನನಗೆ ಕೊಡ್ರಿ ಅಂತೇಳಿ ಈ ಥರದ್ದೊಂದು ದುರಾಡಳಿತ ಮಾಡ್ತಾ ಇರ್ತಾನೆ ಇಲ್ಲಿ. ಸೊ ಈ ತಿಮ್ಮಣ್ಣ ನಾಯಕ ಮತ್ತು ಅವ್ರ ಚಿಕ್ಕಪ್ಪ ಏನು ಕೋಟೆ ನೋಡ್ಲಿಕ್ಕೆ ಬಂದಿರ್ತಾರಲ್ಲ, ಸೊ ಬಂದು ನೋಡ್ಕೊಂಡು ವಾಪಸ್ ಹೋಗ್ಬೇಕಾದ್ರೆ ಕೆಲವೊಬ್ಬ ಹಾಂ ಅಂದರೆ ಆ ತಕ್ಕ ಮಟ್ಟಿನಲ್ಲಿ ಆಗಿನ ಸಂದರ್ಭದಲ್ಲಿ ಕೋಟೆ ಇತ್ತು.
ಕೋಟೆ ಆಲ್ರೆಡಿ ಕಟ್ಟಾಗಿತ್ತು. ಓಕೆ.
ಸೊ ನಾ ಹೇಳಿದ್ನಲ್ಲ, ತುಂಬ ರಾಜ್ಯರು ಇಲ್ಲಿ ಆಳ್ ಆಳ್ವಿಕೆ ಮಾಡಿದ್ದಾರೆ, ಚಾಲುಕ್ಯರು, ಶಾತವಾಹನ್ ಅವರೆಲ್ಲ ಅವ್ರವ್ರ ಕಾಲದಲ್ಲಿ ಎಷ್ಟೆಷ್ಟು ಬೇಕೋ ಆ ಕೋಟೆನ ಡೆವಲಪ್ ಮಾಡ್ಕೊಂಡು ಬಂದರು.
ಓ ಓಕೆ.
ಇನ್ಕ್ಲೂಡಿಂಗ್ ಮಯೂರವರ್ಮ ಕಾಲದಿಂದನೂ ಇದೆ ಇದು ಇತಿಹಾಸ.
ಓಕೆ. ಹಾಂ.
ಸೊ ಏನು ಅಲ್ಲಿ ಕೋಟೆ ನೋಡ್ಕೊಂಡು ಇವ್ರು ವಾಪಸ್ ಬರ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಈ ಮಲ್ಲಿನಾಥ ಒಡೆಯರ್ನ ಕೆಲವರು ಸೈನಿಕರು ಕೋಟೆ ಒಳಗಡೆ ರೈತರನ್ನ ಕಟ್ಟಾಕಿ ಹೊಡಿತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅವ್ರಿಗೇನು ಅಂತಂದರೆ, ನೀವು ಬೆಳೆದಿರೋ ಬೆಳೆಯಲ್ಲಿ ಸಾಕಷ್ಟು ಭಾಗ ನಮಗೆ ಕೊಡಬೇಕು, ಇನ್ನು ಉಳಿದಿದ್ದು ಸ್ವಲ್ಪ ಅಲ್ಪ ಸ್ವಲ್ಪ ನೀವು ಮಾರಾದರೂ ಮಾರ್ಕೋಬೋದು ಅಥವಾ ನೀವಾದರೂ ಯೂಸ್ ಮಾಡ್ಕೋಬೋದು ಅಂತೇಳಿ ಅವರೆಲ್ಲ ಕೆಲವರು ರೈತರು ವಿರೋಧ ಮಾಡಿರ್ತಾರೆ. ಅದಕ್ಕೆ ಇವರು ಹೊಡಿತಾ ಇರ್ತಾರೆ, ಚಡಿ ಏಟು ಹೊಡಿತಾ ಇರ್ತಾರೆ ಕಟ್ಟಾಕ್ಬಿಟ್ಟು. ಸೊ ಇದನ್ನ ನೋಡಿದ ತಿಮ್ಮಣ್ಣ ನಾಯಕನಿಗೆ ಏನಾಗುತ್ತೆ, ಇದೇನಿದು ಈ ಥರ ಅನ್ಯಾಯ ಮಾಡ್ತಿದಾರಲ್ಲ ಯಾಕೆ ಅಂತೇಳಿ ಅಲ್ಲಿರೋರಿಗೆಲ್ಲ ಕೇಳಿ ತಿಳ್ಕೊತಾನೆ. ಅವ್ರು ಹೇಳ್ತಾರೆ, ಈ ಥರ ಈ ಮಲ್ಲಿನಾಥ ಒಡೆಯರು ಇಲ್ಲಿ ಆಳ್ವಿಕೆ ಮಾಡ್ತಿದ್ದಾನೆ, ಅವನಿಗೆ ಸುಂಕ ನಾವೆಷ್ಟು ಕೊಟ್ಟರು ಸಾಲ್ತಿಲ್ಲ, ದಿನ ಈ ಥರ ಚಿತ್ರಹಿಂಸೆ ನಡೀತಾ ಇದೆ, ಈಗ ನಾವೇನಾದರೂ ಕೊಡಲಿಲ್ಲ ಅಂದರೆ ನಮ್ಮ ಮನೆಗೆ ಸೈನಿಕರು ನುಗ್ಗಿಸಿ ಎಲ್ಲ ಲೂಟಿ ಮಾಡಿಸ್ತಾ ಇದ್ದಾನೆ, ಈ ಥರ ಒಂದು ದುರಾಡಳಿತ ಇಲ್ಲಿ ನಡೀತಾ ಇದೆ ಅಂತ ಹೇಳ್ತಾರೆ. ಆಗ ತಿಮ್ಮಣ್ಣ ನಾಯಕ ಮೊದಲೇ ಒಂಥರ ಅವನು ವಾರಿಯರ್ ಆಗಿರೋದ್ರಿಂದ ಅವನಿಗೊಂಥರ ಸಿಟ್ಟು ಬರುತ್ತೆ. ಸೊ ಈ ಥರ ಅನ್ಯಾಯ ನಡೀತಿದೆ, ಇದನ್ನು ನಾನು ಖಂಡಿಸ್ಬೇಕು ಅಂತೇಳಿ. ಈ ಅನ್ಯಾಯ ನಾನು ಖಂಡಿಸ್ತೀನಿ ಅಂತೇಳಿ ನಿಂತಾಗ ಅವ್ರ ಚಿಕ್ಕಪ್ಪ ಹೇಳ್ತಾನೆ, ಬೇಡಪ್ಪ ಬಾ, ನಮ್ಗೆ ಯಾಕೆ, ನಾವೆಲ್ಲೋ ಬೇರೆಯವರಿಂದ ಬಂದಿರೋರು, ಇವರು ಮೊದಲೇ ಹೇಳ್ತಿದ್ದಾರೆ ಅವನು ಒಳ್ಳೆಯವನಲ್ಲ ಅಂತ ಹೇಳ್ಬಿಟ್ಟು, ಸೊ ಬೇಡ ಹೋಗ್ಬಿಡೋಣ ಅಂತ ಹೇಳ್ತಾನೆ. ಇಲ್ಲ ಚಿಕ್ಕಪ್ಪ, ಈ ಥರ ಅನ್ಯಾಯ ನನ್ನ ಕಣ್ಮುಂದೆನೇ ನಡೀತಾ ಇದೆ ಅಂತ ನಾನು ಹೆಂಗೆ ನೋಡಿಕೊಂಡು ಹಂಗೆ ಸುಮ್ಮನಿರೋದು ಅಂತ ಹೇಳ್ಬಿಟ್ಟು ಏನು ಮಾಡ್ತಾನೆ, ಇದನ್ನ ಪ್ರತಿಭಟನೆ ಮಾಡೋಕ್ಕೆ ಶುರು ಮಾಡ್ತಾನೆ. ಪ್ರತಿಭಟನೆ ಮಾಡೋಕ್ಕೆ ಶುರು ಮಾಡಿದಾಗ ಏನು ಮಾಡ್ತಾರೆ, ಆ ಸೈನಿಕರಿಗೂ ಅವ್ರಿಗೂ ಸಿಟ್ಟು ಬಂದ್ಬಿಡುತ್ತೆ, ಇವನು ಯಾರೋ ಭಾಳ ಹಾರಾಡ್ತಿದ್ದಾನೆ, ಅವ್ನಿಗೆ ಹಿಡ್ಕೊಂಬರ್ರಿ ಹೊಡೆಯೋಣ ಅಂತೇಳಿ ಎಲ್ಲ ಹೊಡೆಯೋಕೆ ಹೋಗ್ತಾರೆ. ಅವನು ಯುದ್ಧ ಪರಿಣಿತಿ ಎಲ್ಲ ಇದ್ದಿದ್ರಿಂದ, ಅವ್ನು ಕತ್ತಿ ವರ್ಷ ಎಲ್ಲ ಕಲ್ತಿದ್ರಿಂದ ಅಲ್ಲೇ ಒಂದು ಸಿಕ್ಕ ಕತ್ತಿಯಿಂದ ತೊಗೊಂಡ್ಬಿಟ್ಟು ಏನು ಮಾಡ್ಬಿಡ್ತಾನೆ, ಒಂದಿಷ್ಟು ಸೈನಿಕರು ತಲೆಗಳು ಕತ್ತರಿಸ್ಬಿಡ್ತಾನೆ. ಜನಗಳೆಲ್ಲ ಶಾಕ್ ಆಗಿಬಿಡ್ತಾರೆ. ಈ ವಿಷಯ ಮಲ್ಲಿನಾಥ ಒಡೆಯರ್ಗೂ ಹೋಗಿ ಮುಟ್ಬಿಡುತ್ತೆ. ಮಲ್ಲಿನಾಥ ಒಡೆಯರ್ ಇವನು ಯಾರು, ನಂದೇ ರಾಜ್ಯಕ್ಕೆ ಬಂದು ನನ್ನ ಸೈನಿಕರನ್ನೇ ಸಾಯಿಸಿದಾನೆ ಅಂತ ಹೇಳ್ಬಿಟ್ಟು ಅವ್ನು ಯಾರು, ಅವ್ನು ಕರ್ಕೊಂಬರ್ರಿ ಅಂತ. ಇಲ್ಲ, ಅವನು ಅಲ್ಲಿ ಎಲ್ಲರಿಗೂ ಇರೋಬ್ಬರ ಸೈನಿಕರಿಗೆಲ್ಲ ಹೊಡಿತಾ ಬರ್ತಿದ್ದಾನೆ, ನೀವೇ ಬರ್ಬೇಕಲ್ಲಿಗೆ ಅಂತ ಹೇಳ್ತಾರೆ. ಇಲ್ಲ, ಅವನು ಅಲ್ಲಿ ಎಲ್ಲರಿಗೂ ಇರೋಬ್ಬರ ಸೈನಿಕರಿಗೆಲ್ಲ ಹೊಡಿತಾ ಬರ್ತಿದ್ದಾನೆ, ನೀವೇ ಬರ್ಬೇಕಲ್ಲಿಗೆ ಅಂತ ಹೇಳ್ತಾರೆ. ಸೊ ಅವನು ನೋಡೋಣ ಇವನು ಯಾರು, ಇವನು ನನ್ನ ರಾಜ್ಯಕ್ಕೆ ಬಂದು ನನಗೆ ಇದು ಮಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು ವಾಪಸ್ ಅಲ್ಲಿ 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 ಇವರು ಸೈನಿಕರನ್ನ ಅವನು ಹೊಡಿತಾ ಇರ್ತಾನೆ, ಆ ಸ್ಥಳಕ್ಕೆ ಬರ್ತಾನೆ. ಬಂದ ಮೇಲೆ ಜನಗಳಿಗೆಲ್ಲ ಏನು ಅಂತಂದರೆ ಒಂದು ಭಯನೂ ಇರುತ್ತೆ, ಜೊತೆಗೆ ಇವನು ಯಾರೋ ನಮ್ಮ ದುರ್ಗದ ಜನತೆಗೋಸ್ಕರ ಬಂದು ಹೋರಾಡ್ತಿದ್ದಾನೆ ಅನ್ನೋ ಖುಷಿನೂ ಇರುತ್ತೆ. ಸೊ ಆ ಸಂದರ್ಭದಲ್ಲಿ ಏನಾಗುತ್ತೆ, ಮಲ್ಲಿನಾಥ ಒಡೆಯರ್ ಬಂದ್ಬಿಟ್ಟು ಕತ್ತಿ ಇಸ್ಕೊಂಡು ಅವನ್ನ ನೀವೆಲ್ಲ ಸೈಡಿಗೆ ಬರ್ರಿ, ನಾನೇ ಅವನ್ನ ಸಾಯಿಸ್ತೀನಿ, ಇವ್ನು ಯಾರೋ ಯಕಶ್ಚಿತ್ ಒಂದು ಸಣ್ಣ ಹುಳ ನನ್ನ ರಾಜ್ಯಕ್ಕೆ ಬಂದು ನನಗೆ ಇದು ಮಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು ಕತ್ತಿ ಇಸ್ಕೊಂಡು ಅವನ್ನ ಸಾಯಿಸೋಕೆ ಹೋದಾಗ ಇವನು ತುಂಬ ಟೆಕ್ನಿಕ್ಸ್ ಇರುತ್ತೆ ಇವನ ಹತ್ರನೂ, ಯುದ್ಧದ ಟೆಕ್ನಿಕ್ಸ್ ಎಲ್ಲ ತಿಮ್ಮಣ್ಣ ನಾಯಕನ ಹತ್ರ. ಅವನೇನು ಮಾಡ್ಬಿಡ್ತಾನೆ, ಎಲ್ಲ ನೋಡ್ಬಿಟ್ಟು ಅವನಿಗೆ ಅವನ ಆ ಕಡೆ ಈ ಕಡೆ ನೋಡೋದ್ರೊಳಗೆ ಸೀದಾ ಅವನ ತಲೆಗೆ ಕತ್ತಿ ಹಾಕ್ಬಿಡ್ತಾನೆ. ಅವ್ನ ರುಂಡ ಎಗರೋಗ್ಬಿಡುತ್ತೆ. ಎಲ್ಲ ಸ್ಟನ್ ಆಗಿಬಿಡ್ತಾರೆ ಅಲ್ಲಿರೋರೆಲ್ಲ, ಸುತ್ತಲೂ ಗ್ಯಾದರ್ ಆಗಿರೋ ಸೈನಿಕರು ಪ್ರತಿಯೊಬ್ಬರು ಎಲ್ಲ. ಕೆಲವು ಸೈನಿಕರು ಸತ್ತು ಬಿದ್ದಿರ್ತಾರೆ, ಇನ್ನು ಕೆಲವರು ಅವರು ಅವನ ರಾಜನೇ ಸತ್ತ ಮೇಲೆ ಅವರೆಲ್ಲ ಹೆದರ್ಕೊಂಡು ಓಡೋಗ್ಬಿಡ್ತಾರೆ. ಜನಗಳು ಮಾತ್ರ ಅಲ್ಲಿದ್ದವ್ರು ರೈತರು ಮತ್ತು ಸಾಮಾನ್ಯ ಜನಗಳು ಫುಲ್ ಖುಷಿ ಆಗ್ಬಿಡ್ತಾರೆ. ಇವನು ಯಾರೋ ಬಂದು ಇಲ್ಲಿ ದುರಾಡಳಿತ ಮಾಡ್ತಿದ್ದ ಮಲ್ಲಿನಾಥ ಒಡೆಯರ್ನೇ ಸಾಯಿಸ್ಬಿಟ್ಟ, ಇವನು ಯಾರೋ ವೀರ ಇದ್ದಾನೆ ಅಂತ ಹೇಳ್ಬಿಟ್ಟು ತಿಮ್ಮಣ್ಣ ನಾಯಕನಿಗೆ ಜೈ, ಇವನೇ ದುರ್ಗದ ಮುಂದಿನ ದೊರೆ ಅಂತೇಳಿ ಕೂಗ್ಬಿಡ್ತಾರೆ.
ಓಕೆ.
ಇದು ಇಲ್ಲಿ ವಿಜಯನಗರ ಅಂಡರ್ ಬರ್ತಿರೋದ್ರಿಂದ ವಿಜಯನಗರದ ಅರಸರಿಗೂ ಈ ಬಗ್ಗೆ ವಿಷಯ ಹೋಗುತ್ತೆ. ಈ ಥರ ಇಲ್ಲಿ ಆಳ್ವಿಕೆ ಮಾಡ್ತಿದ್ದ ಮಲ್ಲಿನಾಥ ಒಡೆಯರ್ಗೆ ಯಾರೋ ಸಾಯಿಸ್ಬಿಟ್ಟಿದ್ದಾನೆ ಅಂತ. ಅಲ್ಲಿಂದ ಮಂತ್ರಿ ಒಬ್ಬ ಇರ್ತಾನೆ, ಸಾಳ್ವ ನರಸಿಂಹರಾಯ ಅಂತ, ವಿಜಯನಗರದ ಆಸ್ಥಾನ. ಅವನೆಲ್ಲ ಇದೆಲ್ಲ ಇನ್ಚಾರ್ಜ್ ಇರ್ತಾನೆ ಅವ್ನು. ಈ ಏನು ಇಲ್ಲಿ ಪಾಳೆಗಾರರು ಮತ್ತು ರಾಜರೆಲ್ಲ ಆಳ್ತಿರ್ತಾರಲ್ಲ, ಅವ್ರಿಗೆಲ್ಲ ಅವ್ನು ಇನ್ಚಾರ್ಜ್ ಇರ್ತಾನೆ. ಅವನೇನು ಅಂತಂದ್ರೆ ಈಗೆಲ್ಲ ಈಗ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇದ್ದಂಗೆ ಇಷ್ಟು ಪ್ರಾಂತ್ಯಗಳು ಅವ್ನ ಅಂಡರ್ ಇರುತ್ತೆ. ಅವ್ನು ಬಂದ್ಬಿಟ್ಟು ಅಲ್ಲಿಂದೆಲ್ಲ ಸುಂಕ ಕರೆಕ್ಟಾಗಿ ಕಲೆಕ್ಟ್ ಆಗಬೇಕು, ಅಲ್ಲಿ ಏನು ನಡೀತಿದೆ, ಏನಾರು ಪ್ರಾಬ್ಲಮ್ ಇದೆಯಾ, ಅದನ್ನೆಲ್ಲ ರಾಜರಿಗೆ ಅವನೊಂಥರ ಮೀಡಿಯೇಟರ್ ಇದ್ದಂಗೆ ಅವನಿಗೆ ಕಳಿಸ್ತಾರೆ. ಅವ್ರು ಏನು ನೋಡ್ಕೊಂಬ, ಅದೇನು ಅವ್ನು ಯಾರೋ ಹೊಡೆದಾಕಿದಾನಂತೆ, ಏನು ಅದು ಕತೆ ಅಂತ ಹೇಳ್ಬಿಟ್ಟು. ಸಾಳ್ವ ನರಸಿಂಹರಾಯ ಇಲ್ಲಿ ಬಂದು ಅವನಿಗೆ ಜನಗಳಿಗೆಲ್ಲ ಕೇಳ್ತಾನೆ, ಏನಾಯ್ತಲ್ಲ ಇನ್ಸಿಡೆಂಟ್ ಎಲ್ಲ ಹೇಳ್ತಾರೆ, ಈ ಥರ ಮಲ್ಲಿನಾಥ ಒಡೆಯರು ಈ ಥರ ಎಲ್ಲರಿಗೂ ಅನ್ಯಾಯ ಮಾಡ್ತಿದ್ದ, ಅವನಿಗೆ ಎಲ್ಲ ಹೊಡೆದಾಕಿದ್ರು. ಸಾಳ್ವ ನರಸಿಂಹರಾಯ ಮಂತ್ರಿ ಬಂದ್ಬಿಟ್ಟು ಇಲ್ಲಿ ನೋಡ್ತಾನೆ, ಇಲ್ಲಿಂದು ಎಲ್ಲ ಒಂಥರ ವಾತಾವರಣ ಅಬ್ಸರ್ವ್ ಮಾಡ್ತಾನೆ ಅವ್ನು, ಏನಿದೆ ಇಲ್ಲಿ ಟ್ರೆಂಡು ಅಂತ. ನೋಡಿದರೆ ಜನಗಳಿಗೆಲ್ಲ ಮಲ್ಲಿನಾಥ ಒಡೆಯರ್ ಸತ್ತಿರೋ ತುಂಬ ಇಷ್ಟ ಆಗಿರುತ್ತೆ. ಯಾಕೆಂದರೆ ಒಂದು ಅವ್ನು ತುಂಬ ಹಿಂಸೆ ಕೊಡ್ತಿರ್ತಾನೆ, ಕ್ರೂರಿ ಆಗಿರ್ತಾನೆ. ಜನಗಳಿಗೆಲ್ಲ ಒಂದೇ ಒತ್ತಾಸೆ, ಆ ಮಲ್ಲಿನಾಥ ಒಡೆಯರ್ನ ಅನ್ಯಾಯ ಮಾಡ್ತಿದ್ದವನ್ನ ಸಾಯಿಸಿದ್ದ ತಿಮ್ಮಣ್ಣ ನಾಯಕನೇ ನಮಗೆ ರಾಜ ಆಗಬೇಕು ಅಂತ. ಅವ್ರ ಅಂಡರೇ ಇರುತ್ತೆ, ವಿಜಯನಗರದ ಅಂಡರೇ ಇರುತ್ತೆ. ಅವ್ರು ಅವಾಗ ಕೊನೆಗೆ ಆಗಲಿ ಬಿಡು, ಹೋಗ್ಲಿ ಬಿಡು, ಅವನಾದರೂ ಇದು ಮಾ ಮಲ್ಲಿನಾಥ ಒಡೆಯರು ಆ್ಯಕ್ಚುಲಿ ಅವ್ನು ಟ್ಯಾಕ್ಸ್ ಎಲ್ಲ ಕರೆಕ್ಟಾಗಿ ಕಟ್ತಾ ಇರಲಿಲ್ಲ, ಅಟ್ಲೀಸ್ಟ್ ಇವನ್ನಾದರೂ ಮಾಡಿ ಟ್ಯಾಕ್ಸ್ ಗೀಕ್ಸ್ ಕರೆಕ್ಟಾಗಿ ಕಟ್ಕೊಂಡು ಹೋಗಪ್ಪ ಅಂತ ಹೇಳ್ಬಿಟ್ಟು ಇವನಿಗೆ ಕಿಂಗ್ಡಮ್ನ ಹ್ಯಾಂಡ್ ಓವರ್ ಮಾಡ್ತಾರೆ. ಆವಾಗ ಮತ್ತೆ ತಿಮ್ಮಣ್ಣ ನಾಯಕ ಪ್ರಪ್ರಥಮ ಬಾರಿಗೆ ಇಲ್ಲಿ ಬಂದು ಆಳ್ವಿಕೆ ಶುರು ಮಾಡ್ತಾನೆ. ಅದು ಪಾಳೆಗಾರರ ಪ್ರಪ್ರಥಮ ದೊರೆ ಅವನು. ಸೊ ಅವನು ವೀರತ್ವ ಶೂರತ್ವದಿಂದನೇ ಇಲ್ಲಿ ಕಿಂಗ್ಡಮ್ ಎಸ್ಟಾಬ್ಲಿಷ್ ಆಗಿರೋದು. ಸೊ ಜನಗಳು, ನೀವು ಹೇಳಿದ್ರಿ ಜನಗಳ ಸಪೋರ್ಟ್ ಹೆಂಗೆ ಅಂತ ಹೇಳಿದ್ನಲ್ಲ, ಅವರು ಆ ಕ್ರೂರಿ ಮಲ್ಲಿನಾಥ ಒಡೆಯರ್ಗಿಂತ ಇವನು ಬೆಟರು ಅಂತ ಅವ್ರಿಗೆ ಯಾವಾಗ ಅರ್ಥ ಆಯಿತೋ ಅವಾಗ ಜನಗಳೂ ಆಟೋಮೆಟಿಕ್ಕಾಗಿ ಸಪೋರ್ಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಮಲ್ ಈ ಮತ್ತಿ ತಿಮ್ಮಣ್ಣ ನಾಯಕ ಏನು ಅಂತಂದರೆ ಇಲ್ಲಿ ಆಳ್ವಿಕೆ ಶುರು ಮಾಡಿದ್ಮೇಲೆ ಕೋಟೆನ ನಿಧಾನವಾಗಿ ಬಿಲ್ಡ್ ಮಾಡ್ತಾ ಬರ್ತಾನೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.